ಒಂದು ಸಣ್ಣ ಹಳ್ಳಿಯಲ್ಲಿ ಗಂಗಮ್ಮ ಎನ್ನುವ ಹೆಣ್ಣು ಬದುಕುತ್ತಿದ್ದಳು. ಆಕೆಗೆ ಮೂವರು ಮಕ್ಕಳು. ಇಬ್ಬರು ಹೆಣ್ಣು ಮಕ್ಕಳು, ಒಬ್ಬ ಪುಟ್ಟ ಗಂಡು ಮಗು. ಗಂಡನು ನಗರಕ್ಕೆ ಕೆಲಸಕ್ಕೆ ಹೋಗಿ ವರ್ಷಗಳಾದರೂ ಮರಳಿ ಬಂದಿರಲಿಲ್ಲ. ಆಕೆಯ ದಿನಗಳು ಹೊಲದ ಕೆಲಸ, ಊಟದ ತಯಾರಿ ಮತ್ತು ಮಕ್ಕಳ ಸಾಕ್ಷರತೆಗಾಗಿ ಹೋರಾಟದಲ್ಲೇ ಕಳೆದವು. ಹಳ್ಳಿಯ ಜನರು ಸಹಾಯ ಮಾಡುವುದಾಗಿ ಹೇಳುತ್ತಿದ್ದರೂ ಯಾರೂ ನಿಜವಾಗಿ ನೆರವಾಗಲಿಲ್ಲ. ಮಳೆ ಬಾರದ ವರ್ಷಗಳಲ್ಲಿ ಹೊಲವು ಒಣಗಿಬಿಟ್ಟಾಗ ಗಂಗಮ್ಮನ ಹೃದಯವೂ ಒಣಗಿತ್ತು. ಆದರೂ ಆಕೆ ನಂಬಿಕೆ ಕಳೆದುಕೊಂಡಿರಲಿಲ್ಲ. ದೇವರು ಇದ್ದಾನೆ, ನನ್ನ ಮಕ್ಕಳಿಗೆ ಒಳ್ಳೆಯ ದಿನ ಬರಲಿದೆ ಎಂದು ಮನದಲ್ಲೇ ಹೇಳಿಕೊಳ್ಳುತ್ತಿದ್ದಳು. ಒಂದು ದಿನ ಹಳ್ಳಿಗೆ ಹೊಸ ಸರ್ಕಾರಿ ಅಧಿಕಾರಿಯೊಬ್ಬರು ಬಂದರು. ಅವರು ಬಡ ಕುಟುಂಬಗಳಿಗೆ ನೆರವು ನೀಡಲು ಯೋಜನೆ ಆರಂಭಿಸಿದ್ದರು. ಗಂಗಮ್ಮ ಅವರ ಬಳಿಗೆ ಹೋಗಲು ಪ್ರಯತ್ನಿಸಿದಳು. ಆದರೆ ಹಳ್ಳಿಯ ಕೆಲವು ಪ್ರಭಾವಿಗಳೇ ಮೊದಲು ಹೋಗಿ ತಮ್ಮದೇ ಲಾಭ ನೋಡಿಕೊಂಡರು. ಗಂಗಮ್ಮ ಮತ್ತೆ ಮನೆಗೆ ಬಂದಾಗ ಆಕೆಯ ಕಣ್ಣುಗಳಲ್ಲಿ ನೀರು ತುಂಬಿತ್ತು. ಆ ರಾತ್ರಿ ಆಕೆಯ ಮಗಳು ಮೀನಾಕ್ಷಿ ಕೇಳಿದಳು, "ಅಮ್ಮ, ನಾವು ಯಾವಾಗ ಒಳ್ಳೆಯ ದಿನ ನೋಡ್ತೀವಿ?" ಗಂಗಮ್ಮ ನಗುಮುಖದಿಂದ ಹೇಳಿದಳು, "ಮಗಳೇ, ಸೂರ್ಯ ಅಸ್ತಮಿಸಿದ್ರೂ ಬೆಳಗಿನ ಬೆಳಕು ತಪ್ಪಲ್ಲ." ಆ ಮಾತು ಹೇಳಿ ಆಕೆ ಹಾಸಿಗೆಯತ್ತ ತಿರುಗಿದಳು. ಆದರೆ ಆಕೆಗೆ ಗೊತ್ತಿರಲಿಲ್ಲ, ಮುಂದಿನ ದಿನ ಆಕೆಯ ಜೀವನವೇ ಬದಲಾಗಲಿತ್ತು. ಮರುದಿನ ಬೆಳಗ್ಗೆ ಹಳ್ಳಿಯ ಸೂರ್ಯೋದಯದ ಜೊತೆಗೇ ಗಂಗಮ್ಮ ಹೊಸ ನಿರೀಕ್ಷೆಯೊಂದನ್ನು ಕಂಡಳು. ಹಳ್ಳಿಗೆ ಬಂದಿದ್ದ ಸರ್ಕಾರಿ ಅಧಿಕಾರಿಯು ಮನೆ ಮನೆಗೆ ತೆರಳಿ ಜನರ ಪರಿಸ್ಥಿತಿಯನ್ನು ಸ್ವತಃ ನೋಡಿಕೊಳ್ಳುತ್ತಿದ್ದ. ಗಂಗಮ್ಮನ ಮನೆಗೂ ಬಂದಾಗ ಆಕೆ ಅಚ್ಚರಿಪಟ್ಟಳು. "ಅಕ್ಕಾ, ನಿಮ್ಮ ಹೆಸರು ಗಂಗಮ್ಮನಾ?" ಅಧಿಕಾರಿಯು ಕೇಳಿದ. "ಹೌದು ಸರ್," ಆಕೆ ಸಂಕೋಚದಿಂದ ಉತ್ತರಿಸಿದಳು. "ನಿಮ್ಮ ಬಗ್ಗೆ ಹತ್ತಿರದವರು ತುಂಬಾ ಒಳ್ಳೆಯದಾಗಿ ಹೇಳಿದ್ದಾರೆ. ನಿಮ್ಮ ಮಕ್ಕಳಿಗೆ ಶಾಲೆಗೆ ಹೋಗಬೇಕಂತೆ." ಆ ಮಾತು ಕೇಳಿದ ತಕ್ಷಣ ಗಂಗಮ್ಮನ ಕಣ್ಣಿನಲ್ಲಿ ಕಣ್ಣೀರು ತುಂಬಿತು. ಅದು ದುಃಖದ ಕಣ್ಣೀರು ಅಲ್ಲ, ಆಸೆಯ ಕಣ್ಣೀರು. ಅಧಿಕಾರಿಯು ಮಕ್ಕಳಿಗೆ ಶಾಲೆ ಹಾಗೂ ಆಹಾರದ ಸೌಲಭ್ಯ ಒದಗಿಸುವಂತೆ ಆದೇಶಿಸಿದರು. ಆ ದಿನದಿಂದ ಗಂಗಮ್ಮನ ಮನೆಯಲ್ಲಿ ಹೊಸ ಬೆಳಕು ಹರಡಿತು. ಮೀನಾಕ್ಷಿ ಮತ್ತು ಚಂದ್ರಮ್ಮ ಶಾಲೆಗೆ ಹೋಗಿ ಹೊಸ ಕನಸುಗಳನ್ನು ಕಟ್ಟಲಾರಂಭಿಸಿದರು. ಪುಟ್ಟ ಗಂಡು ಮಗುವಾದ ರಾಮು ಅಮ್ಮನ ಹತ್ತಿರ ಆಟವಾಡುತ್ತಾ, "ನಾನು ದೊಡ್ಡವನಾದ್ಮೇಲೆ ಅಧಿಕಾರಿಯಾಗ್ತೀನಿ" ಎಂದು ಹೇಳಿದಾಗ ಗಂಗಮ್ಮ ನಗುತ್ತಾಳೆ. ಆದರೆ ಜೀವನ ಸತತ ಹೂವಿನ ಹಾದಿಯಲ್ಲ. ಕೆಲವು ಹಳ್ಳಿಯ ಜನರು ಗಂಗಮ್ಮನ ಮೇಲೆ ಅಸೂಯೆ ತೋರಲಾರಂಭಿಸಿದರು. ಅವಳಿಗೆ ಮಾತ್ರ ಸರ್ಕಾರ ಸಹಾಯ ಕೊಡ್ತಿದೆ ಎಂಬ ಮಾತುಗಳು ಹರಡಿದವು. ಕೆಲವರು ಆಕೆಯ ಮೇಲೆಯೇ ಸುಳ್ಳು ಆರೋಪಗಳನ್ನು ಮಾಡಿದರು. ಒಮ್ಮೆ ರಾತ್ರಿ ಮನೆ ಬಾಗಿಲು ತಟ್ಟುವ ಶಬ್ದವಾಯಿತು. ಗಂಗಮ್ಮ ಬಾಗಿಲು ತೆರೆಯುತ್ತಿದ್ದಂತೆ ಅಲ್ಲಿ ಒಬ್ಬ ಅಪರಿಚಿತ ವ್ಯಕ್ತಿ ನಿಂತಿದ್ದ. "ಗಂಗಮ್ಮ, ನಿಮಗೆ ಸಹಾಯ ಬೇಕಿದೆ. ಆದರೆ ನಂಬಿಕೆ, ಧೈರ್ಯ ಬೇಕು" ಎಂದು ಆತ ಹೇಳಿದ.
ಗಂಗಮ್ಮ ಕಳವಳದಿಂದ ಕೇಳಿದಳು, "ಯಾರು ನೀನು?" ಆ ವ್ಯಕ್ತಿ ಹೇಳಿದ, "ನಾನು ನಿಮ್ಮ ಗಂಡ." ಅವರ ಮನೆ ಬಾಗಿಲಿಗೆ ನಿಂತ ವ್ಯಕ್ತಿ ಗಂಗಮ್ಮನ ಗಂಡನಂತೆ ಕಾಣುತ್ತಿದ್ದರೂ ಆ ಕ್ಷಣ ಆಕೆ ನಂಬಲಾರದೆ ನೋಡುತ್ತಿದ್ದಳು. "ನಾನು ನಿನ್ನಿಂದ ದೂರವಿದ್ದೇನೆ, ಆದರೆ ನನ್ನ ಹೃದಯ ಯಾವಾಗಲೂ ನಿನ್ನ ಮತ್ತು ಮಕ್ಕಳ ಜೊತೆ ಇತ್ತು" ಎಂದು ಆತ ಹೇಳಿದ. ಗಂಗಮ್ಮ ಕೇಳಿದಳು, "ನೀನು ಸತ್ಯವಾಗಾ? ಎಷ್ಟು ವರ್ಷಗಳು ಹೋಗಿವೆ, ನೀನು ಎಲ್ಲಿದ್ದೆ? ಗಂಡನು ತಿಳಿಸಿದ, "ನೌಕರಿ ಕಷ್ಟಗಳು, ಕೆಲಸದ ಪ್ರಯಾಣಗಳು. ಆದರೆ ನಾನು ಯಾವಾಗಲೂ ನಿಮಗಾಗಿ ಮರಳಿ ಬರುವುದನ್ನು ಕನಸು ಕಂಡೆ. ಈಗಿನ ಅಧಿಕಾರಿಯ ಸಹಾಯದಿಂದ ನಾವಿಬ್ಬರೂ ಮಕ್ಕಳಿಗೆ ಉತ್ತಮ ಜೀವನ ನೀಡಬಹುದು." ಆ ಕ್ಷಣ ಗಂಗಮ್ಮನ ಕಣ್ಣುಗಳು ಆನಂದಕ್ಕಿಳಿದವು. ಮೀನಾಕ್ಷಿ, ಚಂದ್ರಮ್ಮ ಮತ್ತು ರಾಮು ತನ್ನ ತಂದೆಯನ್ನು ನೋಡಿದಾಗ ಓಡಿಹೋದರು, ಹಾಸ್ಯದ ಜೊತೆ ಆತನಿಗೆ ಚುಂಬಿಸುತ್ತಾ. ಆ ದಿನದಿಂದ ಗಂಗಮ್ಮನ ಬದುಕು ಹೊಸ ರೂಪ ತಾಳಿತು. ಹಳ್ಳಿಯ ಜನರು ಅಸೂಯೆ ಮಾಡುವುದನ್ನು ಬಿಟ್ಟು ಆಕೆಯ ಶಕ್ತಿಯನ್ನು ಮೆಚ್ಚಿದರು. ಆಕೆ ಅಸಹಾಯಕ ಎಂದು ಭಾವಿಸಿದ್ದ ದಿನಗಳು ಈಗ ಹಳೆಯ ನೆನಪು ಮಾತ್ರ. ಆಶಯ ಮತ್ತು ನಂಬಿಕೆಯ ಶಕ್ತಿ ಈ ಕಥೆಯ ತಾತ್ಪರ್ಯವಾಯಿತು. ಗಂಗಮ್ಮ ತನ್ನ ಶಕ್ತಿಯ ಮತ್ತು ತಾಳ್ಮೆಯ ಮೂಲಕ ತಮ್ಮ ಕುಟುಂಬಕ್ಕೆ ನೂತನ ಬೆಳಕು ನೀಡಿದಳು. ಗಂಗಮ್ಮನ ಗಂಡ ಮಧು ಹಳ್ಳಿಗೆ ಮರಳಿದ ನಂತರ ಜೀವನದಲ್ಲಿ ಹೊಸ ಆರಂಭವಾಯಿತು. ಮಧು ಮಕ್ಕಳು ಶಾಲೆಗೆ ಹೋಗಲು ನೆರವಾಯಿತು ಮತ್ತು ಹೊಲದ ಕೆಲಸಗಳಲ್ಲಿ ಸಹಾಯ ಮಾಡಿತು. ಆದರೆ ಹಳ್ಳಿ ಜನರಲ್ಲಿ ಇನ್ನೂ ಕೆಲವು ಅಸೂಯೆ ಮಂಕುತಿದ್ದಿತು. ಕೆಲವರು ತಮ್ಮ ಲಾಭಕ್ಕಾಗಿ ಸರ್ಕಾರದ ಯೋಜನೆಗಳನ್ನು ತಡೆಯಲು ಯತ್ನಿಸುತ್ತಿದ್ದರು. ಗಂಗಮ್ಮ ಮನಸ್ಸಿನಲ್ಲೇ ಹೇಳಿದಳು, "ಹರಿದು ಹೋದವರು ಬರುತ್ತಾರೆ, ಆದರೆ ನಂಬಿಕೆ ಕಳೆದುಕೊಳ್ಳಬಾರದು." ಹಳ್ಳಿಯ ಕೆಲವು ಜನರು ಗಂಗಮ್ಮನ ಮೇಲಿನ ಹಳೆ ಅನಿಸಿಕೆಗಳನ್ನು ಮತ್ತೆ ಹತ್ತಿಸಲು ಪ್ರಾರಂಭಿಸಿದರು. ಗಂಗಮ್ಮನ ಬಳಿ ಹೊಸ ಯೋಜನೆಗಾಗಿ ಹಣ ಮತ್ತು ಸರ್ಕಾರದ ಸಹಾಯ ಬರುತ್ತಿದ್ದರೂ, ಕೆಲವರು ಸುಳ್ಳು ಆರೋಪ ಮಾಡಿ ಗಂಗಮ್ಮನ ನಂಬಿಕೆ ಪರೀಕ್ಷೆ ಮಾಡಿದರು. ಗಂಗಮ್ಮ ಹಿಂಜರಿಯದೆ ಹಳ್ಳಿ ಜನರನ್ನು ಭೇಟಿ ಮಾಡಿ ಅವರಿಗೆ ಯೋಜನೆಯ ಉದ್ದೇಶ ತಿಳಿಸಿದರು. ಸೌಮ್ಯತೆ, ಧೈರ್ಯ ಮತ್ತು ತಾಳ್ಮೆಯ ಮೂಲಕ ಆಕೆ ಹಲವು ಜನರನ್ನು ತನ್ನ ಕಡೆಗೆ ತರುತ್ತಾಳೆ. ರಾಮು ಗಂಗಮ್ಮನ ಪುಟ್ಟ ಮಗ. ಶಾಲೆಯಲ್ಲಿ ವಿಜ್ಞಾನದಲ್ಲಿ ಪ್ರತಿಭೆ ತೋರಿಸುತ್ತಾನೆ. ಆತ ತನ್ನ ಕನಸನ್ನು ಸಾಕಾರಗೊಳಿಸಲು ಹಳ್ಳಿಯಲ್ಲಿಯೇ ಸಂಶೋಧನೆ ಪ್ರಾರಂಭಿಸುತ್ತಾನೆ. ಆ ಸಮಯದಲ್ಲಿ ಹಳ್ಳಿಯ ಜನರು ಮಕ್ಕಳಿಗೆ ಶಿಕ್ಷಣದ ಮಹತ್ವವನ್ನು ಅರಿತುಕೊಳ್ಳಲು ಪ್ರಾರಂಭಿಸಿದರು. ಗಂಗಮ್ಮನ ಶ್ರಮವು ಫಲಿತಾಂಶ ನೀಡುತ್ತಿದ್ದಂತೆ ಹಳ್ಳಿಯಲ್ಲಿ ನಗುವಿನ ಹೊಸ ಬೆಳಕು ಹರಿಯಿತು. ಮಧು ಗಂಡನಂತೆ ಹಳ್ಳಿಗೆ ಮರಳಿದರೂ ಹಳ್ಳಿಯ ಕೆಲವು ಶತ್ರುಗಳು ಇನ್ನೂ ಅವನನ್ನು ನಯವಾಗಿ ಬಿಡುತ್ತಿರಲಿಲ್ಲ. ಅವನು ಹಳ್ಳಿಯ ಅಭಿವೃದ್ಧಿ ಯೋಜನೆಗಳನ್ನು ತಡೆಯಲು ಯತ್ನಿಸುತ್ತಿದ್ದವರಿಗೆ ಧೈರ್ಯದಿಂದ ಪ್ರತಿಸ್ಪಂದನೆ ನೀಡುತ್ತಾನೆ. ಈ ಭಾಗದಲ್ಲಿ ಗಂಗಮ್ಮ ಮತ್ತು ಮಧು ಜೋಡಿ ಹಳ್ಳಿಯ ಅಭಿವೃದ್ಧಿಗೆ ಹೊಸ ಯೋಜನೆಗಳನ್ನು ರೂಪಿಸುತ್ತಾರೆ.
ಶುಚಿತ್ವ ಶಿಕ್ಷಣ ಮತ್ತು ಮಹಿಳಾ ಉದ್ಯಮ ಆರಂಭ. ಒಂದು ದಿನ ಮಧು ಕೆಲಸದ ವೇಳೆ ಹಳ್ಳಿಗೆ ಬಂದ ಅನ್ವಯದ ಸಿಬ್ಬಂದಿಯಿಂದ ಸತ್ಯವನ್ನು ತಿಳಿಯುತ್ತಾರೆ. ಹಳ್ಳಿಯ ಕೆಲವರು ಅವರು ಯೋಜನೆಯ ಸಂಪೂರ್ಣ ಮಾಹಿತಿಯನ್ನು ಹೇರಿ ಹಾಕಿ ತಮ್ಮ ಲಾಭಕ್ಕಾಗಿ ಬಳಸಲು ಪ್ರಯತ್ನಿಸುತ್ತಿದ್ದರು. ಗಂಗಮ್ಮ ಮತ್ತು ಮಧು ಹಳ್ಳಿಯ ಜನರನ್ನು ಜಾಗರೂಕರಾಗಿ ಮಾಡುತ್ತಾ ತಮ್ಮ ಯೋಜನೆಗೆ ಧೈರ್ಯ ಮತ್ತು ಸಹಕಾರವನ್ನು ಪಡೆಯುತ್ತಾರೆ. ಹಳ್ಳಿ ಜನರ ಸಹಕಾರದಿಂದ ಗಂಗಮ್ಮನ ಯೋಜನೆಗಳು ಯಶಸ್ವಿಯಾಗುತ್ತವೆ. ಮಕ್ಕಳಿಗೆ ಉತ್ತಮ ಶಿಕ್ಷಣ, ಮಹಿಳೆಯರಿಗೆ ಉದ್ಯಮ ಅವಕಾಶಗಳು, ಹೊಲಕ್ಕೆ ಸುಧಾರಣೆ ಎಲ್ಲವೂ ಯಶಸ್ವಿ. ಸ್ನೇಹಿತರೆ, ಈ ಸ್ಟೋರಿ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಹಾಗೂ ತಪ್ಪದೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.